ಹಲೋ ಗೆಳೆಯರೆ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಎಕ್ಸ್ಪ್ಲೇನ್ ಮಾಡ್ತಿರೋ ಮೂವಿ ಇತ್ತೀಚೆಗೆ ರಿಲೀಸ್ ಆದ ಅಲ್ಲು ಅರ್ಜುನ್ ಅಭಿನಯದ ಸುಮಾರು ಸಾವಿರದ ಎಂಟುನೂರ ಐವತ್ತು ಕೋಟಿ ಗಳಿಸಿ ಬಾಹುಬಲಿ ಟೂ ದಾಖಲೆಯನ್ನು ಪುಡಿ ಮಾಡಿದ Pushpa two the rule movie. ಸಾವಿರದ ಎಂಟುನೂರ ಐವತ್ತು ಕೋಟಿ ಅಂತ ಮೂವಿ ಟೀಮ್ ಅವರೇ ಅನೌನ್ಸ್ ಮಾಡಿರೋದು. ಅದು ಎಷ್ಟು ನಿಜ ಅಂತ ಗೊತ್ತಿಲ್ಲ. ಇಂಟ್ರೊಡಕ್ಷನ್ ಆಯಿತು, ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇ ಸೀನಲ್ಲಿ ನಮಗೆ ಜಪಾನ್ನ ಒಂದು ಪೋರ್ಟ್ನ ತೋರಿಸ್ತಾರೆ. ಅಲ್ಲಿ ಒಂದು ಕಂಟೈನರ್ ಬಿದ್ದು ಓಪನ್ ಆಗಿ ರಕ್ತಚಂದನ ಮರಗಳು ಈಚೆ ಬೀಳ್ತಾವೆ. ಇದನ್ನ ನೋಡಿ ಅಲ್ಲಿರೋ ವರ್ಕರ್ ಅವ್ರ ಬಾಸ್ಗೆ ಫೋನ್ ಮಾಡಿ ರೆಡ್ ಸ್ಯಾಂಡಲ್ವುಡ್ ಮರಗಳು ಪೋರ್ಟ್ಗೆ ಬಂದಿದ್ದಾವೆ ಅಂತ ಹೇಳ್ತಾನೆ. ಅದನ್ನ ಕೇಳಿ ಅವ್ರ ಬಾಸ್ ಪೋರ್ಟ್ಗೆ ಬಂದು ಈ ಕಂಟೈನರ್ ಇಲ್ಲಿಗೆ ಹೇಗೆ ಬಂತು, ಯಾರು ಇದನ್ನ ಇಲ್ಲಿಗೆ ತಂದಿದ್ದು ಅಂತ ಕೇಳ್ತಾನೆ. ಅವಾಗ ಕಂಟೈನರ್ ಒಳಗೆ ಒಬ್ಬ ಕೂಲಿ ಇರೋದು ಗೊತ್ತಾಗಿ ಅವನ್ನ ಕ್ರೇನ್ಗೆ ಉಲ್ಟಾ ನೇತಾಕ್ತಾರೆ. ಅವಾಗ ಗೊತ್ತಾಗುತ್ತೆ ಆ ಕೂಲಿ ಬೇರೆ ಯಾರು ಅಲ್ಲ, ನಮ್ಮ ಕಥೆಯ ನಾಯಕ ಪುಷ್ಪ ಅಂತ. ಅವನು ಇಂಡಿಯಾಯಿಂದ ಆ ಕಂಟೈನರಲ್ಲೇನೆ ಜಪಾನ್ಗೆ ಬಂದಿರ್ತಾನೆ. ಆ ಕಂಟೈನರ್ ಜಪಾನ್ನ ತಲುಪೋಕ್ಕೆ ಸುಮಾರು ನಲವತ್ತು ದಿನ ಬೇಕಾಗಿರುತ್ತೆ. ಆ ನಲವತ್ತು ದಿನ ಗ್ಯಾಪಲ್ಲಿ ಪುಷ್ಪ ಬುಕ್ ಓದಿ ಜಪಾನೀಸ್ನು ಕಲ್ತಿರ್ತಾನೆ. ಜಪಾನಿ ಬಾಸ್ ಪುಷ್ಪನ ಸಾಯಿಸೋಕೆ ಹೇಳ್ತಾನೆ. ಪುಷ್ಪ ಕೊಡ್ಲಿ ತಗೊಂಡು ಅವನ ಕಾಲಿ ಕಟ್ಟಿದ್ದ ಹಗ್ಗ ಕಟ್ ಮಾಡಿ ಮೇಲಿಂದ ಹಾರಿ ಅಲ್ಲಿರೋ ಎಲ್ರಿಗೂ ಚೆನ್ನಾಗಿ ಹೊಡಿತಾನೆ. ಪುಷ್ಪ ಜಪಾನ್ಗೆ ಯಾಕೆ ಬಂದಿರ್ತಾನೆ ಅಂದರೆ ಅವನ ದುಡ್ಡನ್ನ ಕಲೆಕ್ಟ್ ಮಾಡೋಕೆ. ಅದನ್ನ ಇಲ್ಲಿ ನೀಟಾಗಿ ತೋರಿಸಿಲ್ಲ, ಮುಂದೆ ಗೊತ್ತಾಗುತ್ತೆ. ಪುಷ್ಪ ಜಪಾನಿ ಬಾಸ್ಗೆ ಹೊಡೆಯೋ ಟೈಮಲ್ಲಿ ಇನ್ನೊಬ್ಬ ಜಪಾನಿ ಬಾಸ್ ಬಂದು ಪುಷ್ಪಗೆ ಶೂಟ್ ಮಾಡ್ತಾನೆ. ಪುಷ್ಪ ಮೇಲಿಂದ ನೀರೊಳಗೆ ಬೀಳ್ತಾನೆ. ಆವಾಗ ಕಥೆಯಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್. ಅದರಲ್ಲಿ ಪುಷ್ಪ ಚಿಕ್ಕ ವಯಸ್ಸಲ್ಲಿದ್ದಾಗ ಚಿಕ್ಕ ಮಕ್ಕಳು ಕ್ರಿಕೆಟ್ ಆಡೋದನ್ನ ನೋಡ್ತಾ ಇರ್ತಾನೆ. ಬಾಲ್ ನೀರೊಳಗೆ ಹೋಗಿ ಬೀಳುತ್ತೆ. ಎಲ್ಲರೂ ಬಂದು ಪುಷ್ಪನ ಹತ್ರ ನೀನು ನಿಜವಾಗ್ಲೂ ಮಲ್ಲೇಟಿ ವೆಂಕಟರಮಣ ಅವರ ಮಗ ಆಗಿದ್ರೆ ಹೋಗಿ ಬಾಲ್ ತಗೊಂಡ್ ಬಾ ಅಂತಾರೆ. ಪುಷ್ಪಗೆ ಈಜೋಕೆ ಬರ್ದೇ ಇದ್ರು ಹೇಗೋ ಹೋಗಿ ಬಾಲ್ನ ತಗೊಳ್ತಾನೆ. ಆದರೆ ನೀರಲ್ಲಿ ಮುಳುಗ್ತಾ ಇರ್ತಾನೆ. ಅದನ್ನ ನೋಡಿ ಹುಡುಗರೆಲ್ಲ ಓಡೋಗ್ತಾರೆ. ಇದನ್ನೆಲ್ಲ ಪುಷ್ಪ ಕನ್ಸಲ್ಲಿ ಕಂಡು ಎದ್ದು ಈಚೆ ಬರ್ತಾನೆ. ಶ್ರೀವಲ್ಲಿ ಏನಾಯ್ತು ಅಂತ ಕೇಳ್ತಾ ಅವಳು ಎದ್ದು ಬರ್ತಾಳೆ. ಇದು ಪುಷ್ಪ ಜಪಾನ್ಗೆ ಹೋಗೋ ಮುಂಚೆ ನಡೆದಿರೋ ಸ್ಟೋರಿ. ಪುಷ್ಪ ಜಪಾನ್ಗೆ ಯಾಕೆ ಹೋದ ಅಂತ ಎಲ್ಲ ಇವಾಗ ತೋರಿಸ್ತಾರೆ. ಮಾರನೇ ದಿನ ಬೆಳಿಗ್ಗೆ ಶ್ರೀನು ಅನ್ನೋನು ಅವ್ನ ಮದುವೆ ಇದ್ರು ಮರ ಕಡಿಯೋಕೆ ಬರ್ತಾನೆ. ಮರ ಸಾಕಾಗ್ದಿಲ್ಲ ಅಂತ ಪುಷ್ಪ ಹೊಸ ಹುಡುಗರನ್ನ ಕರ್ಸಿರ್ತಾನೆ. ಅದರಲ್ಲಿ ಬನ್ವರ್ ಸಿಂಗ್ ಶೆಖಾವತ್ ಕೂಡ ಕೂಲಿ ತರ ಬಂದಿರ್ತಾನೆ. ಅವನು ಮಾರುವೇಷದಲ್ಲಿ ಬಂದಿದ್ರಿಂದ ಅವನ ಜೊತೆ ಇದ್ದ ಕೂಲಿ ಆಳುಗಳು ಶೆಖಾವತ್ ಎದುರು ಪುಕ್ಲ ಪುಷ್ಪಣ್ಣ ಬಟ್ಟೆ ಬಿಚ್ಚಿ ಹೊಡೆದಿರೋದಕ್ಕೆ ಎಲ್ಲೋ ಓಡೋಗಿರ್ಬೇಕು ಅಂತ ಹೇಳ್ತಾ ಇರ್ತಾರೆ. ಎಲ್ಲ ಕಾಡಿಗೆ ಹೋಗ್ತಾರೆ. ಮರ ಕಡಿಯೋ ಮುಂಚೆ ಪೂಜೆ ಮಾಡ್ತಾರೆ. ಊರಲ್ಲಿ ಶ್ರೀವಲ್ಲಿ ದೇವಸ್ಥಾನಕ್ಕೆ ಚಿನ್ನದ ಕಳಸ ತಂದು ಕೊಡ್ತಾಳೆ. ಅಲ್ಲಿ ಪುಷ್ಪ ಅವರ ಸ್ಟೆಪ್ ಬ್ರದರ್ ಮೊಲ್ಲೇಟಿ ಮೋಹನ್ ಶ್ರೀವಲ್ಲಿಗೆ ಅವಮಾನ ಮಾಡ್ತಾನೆ ಮನೆತನದ ಹೆಸರು ವಿಚಾರವಾಗಿ. ಈ ಕಡೆ ಕಾಡಲ್ಲಿ ಎಲ್ಲ ಮರ ಕಡ್ದು ದಿಮ್ಮಿ ತಂದು ತೂಕ ಹಾಕುವಾಗ ಶೆಖಾವತ್ ಕೂಡ ಬಂದಿದ್ದಾನೆ ಅಂತ ಅಲ್ಲಿರೋ ಕೂಲಿಗಳಿಗೆ ಗೊತ್ತಾಗುತ್ತೆ. ಶೆಖಾವತ್ ಕುಪ್ಪರಾಜು ಅನ್ನೋ ಪೊಲೀಸ್ಗೆ ಕಾಲ್ ಮಾಡಿ ಎಲ್ಲ ಪೊಲೀಸ್ ಫೋರ್ಸ್ ತಂದು ಅಲ್ಲಿರೋ ಎಲ್ಲ ಕೂಲಿ ಆಳುಗಳನ್ನ ಹಿಡಿದಾಕ್ತಾನೆ. ಊರಲ್ಲಿ ಶ್ರೀನು ಮದುವೆ ಮುಹೂರ್ತ ಹತ್ರ ಬರುತ್ತೆ. ಶ್ರೀನು ಜೈಲಲ್ಲಿ ಇರ್ತಾನೆ. ಅದಕ್ಕೆ ಹುಡುಗಿ ತಂದೆ ಒಬ್ಬ ಕೂಲಿಗೋಸ್ಕರ ಪುಷ್ಪ ಸ್ಟೇಷನ್ಗೆ ಹೋಗ್ತಾನ ಅಂತ ಕೇಳ್ತಾನೆ. ಈ ಕಡೆ ಪುಷ್ಪ ಸ್ಟೇಷನ್ಗೆ ಹೋಗಿ ಬೇರೊಬ್ಬ ಶ್ರೀನು ಅನ್ನೋನ್ನ ಮದುವೆ ಗಂಡಿ ಶ್ರೀನು ಇರೋ ಜಾಗಕ್ಕೆ ಕಳಿಸ್ತಾನೆ. ಸ್ಟೇಷನಲ್ಲಿ ಶೇಖಾವತ್ ಇರಲ್ಲ. ಎಲ್ಲ ಕೂಲಿಗಳಿಗೆ ಪುಷ್ಪನ ಹೆಸರು ಬಾಯಿ ಬಿಡೋಕೆ ಚೆನ್ನಾಗಿ ಹೊಡೆದಿರ್ತಾರೆ. ಅದನ್ನ ನೋಡಿ ಪುಷ್ಪಗೆ ಬೇಜಾರಾಗಿ ಎಲ್ಲರೂ ಅಲ್ಲಿಂದ ಬಿಡಿಸ್ಕೊಂಡು ಹೋಗ್ತೀನಿ ಅಂತಾನೆ. ಸ್ವಲ್ಪ ಸಮಯ ಆದಮೇಲೆ ಶೇಖಾವತ್ ಮತ್ತೆ ಕುಪ್ಪರಾಜು ಸ್ಟೇಷನ್ಗೆ ಬರ್ತಾರೆ. ಇಡೀ ಸ್ಟೇಷನ್ ಖಾಲಿಯಾಗಿರುತ್ತೆ. ಒಬ್ಬ ಮಾತ್ರ ಇರ್ತಾನೆ. ಅವನು ಬಂದು ಶೇಖಾವತ್ಗೆ, ನೀವು ಬರೋ ಮುಂಚೆ ಪುಷ್ಪ ಬಂದಿದ್ದ, ನಾವೆಲ್ಲರೂ ಬಿಡಲ್ಲ ಅಂದಿದ್ದಕ್ಕೆ ನಾವು ಡಿಪಾರ್ಟ್ಮೆಂಟಲ್ಲಿ ಕೆಲಸದಲ್ಲಿ ಇರೋವರೆಗೂ ಎಷ್ಟು ದುಡಿತೀವೋ ಅಷ್ಟು ದುಡ್ಡನ್ನ ಒಂದೇ ಸಲ ಕೊಟ್ಟ, ಅದಕ್ಕೆ ಎಲ್ಲ ರಿಸೈನ್ ಮಾಡಿದ್ದಾರೆ ಕೆಲಸಕ್ಕೆ ಅಂತ ರೆಸಿಗ್ನೇಷನ್ ಲೆಟರ್ಸ್ ಕೊಟ್ಟು ಅವನು ಒಂದು ಮೂಟೆಯಲ್ಲಿ ದುಡ್ಡು ತಗೊಂಡು ಹೋಗ್ತಾನೆ. ಶೇಖಾವತ್ ಕಾಡಿಗೆ ಹೋಗಿ ಮರ ಕಡ್ದು ಅವ್ರನ್ನೆಲ್ಲ ಹಿಡ್ಕೊಂಡು ಬಂದಿದ್ದೆ, ಎಲ್ಲರೂ ಬಿಟ್ ಕಳ್ಸೋರೆ ಅಂತ ತುಂಬಾ ಬೇಜಾರು ಮಾಡ್ಕೋತಾನೆ. ನೆಕ್ಸ್ಟ್ ಡೇ ಪುಷ್ಪ ಮಿನಿಸ್ಟರ್ ಜೊತೆ ಸಿ ಎಂ ನ ಮೀಟ್ ಮಾಡೋಕೆ ಹೋಗ್ತಾ ಇರ್ತಾನೆ. ಅದಕ್ಕೆ ಶ್ರೀವಲ್ಲಿ ನನ್ಗೋಸ್ಕರ ಸಿ ಎಂ ಜೊತೆ ಒಂದು ಫೋಟೋ ತಗೊಂಡ್ ಬನ್ನಿ ಅಂತ ಕೇಳ್ತಾಳೆ. ಪುಷ್ಪ ಸರಿ ಅಂತ ಸಿ ಎಂ ಹೌಸ್ ಹತ್ರ ಬಂದಾಗ ಪ್ರೆಸ್ ಅವರೆಲ್ಲ ಪುಷ್ಪಗೆ ಎಲೆಕ್ಷನ್ಗೆ ಟಿಕೆಟ್ ಕೇಳೋಕೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಪುಷ್ಪ ನನ್ನ ಹೆಂಡತಿ ಸಿ ಎಂ ಜೊತೆ ಫೋಟೋ ಬೇಕು ಅಂದ್ಲು, ಅದಕ್ಕೆ ಬಂದೆ ಅಂತಾನೆ. ಪುಷ್ಪ ಎಮ್ ಎಲ್ ಎ ಜೊತೆ ಒಳಗೋಗ್ತಾನೆ. ಎಮ್ ಎಲ್ ಎ ಪೋಸ್ಟ್ ಕೇಳೋಕೆ ಬಂದಿರ್ತಾನೆ ಸಿ ಎಂ ಹತ್ರ. ಪುಷ್ಪ ಸಿ ಎಂ ಜೊತೆ ಫೋಟೋಗೆ ಅಂತ ಹೋದಾಗ ಸಿ ಎಂ ನಿನ್ನಂಥ ಸ್ಮಗ್ಲರ್ಸ್ಗೆಲ್ಲ ಫೋಟೋ ಕೊಡೋಕೆ ಆಗುತ್ತಾ ಅಂತಾನೆ. ಆವಾಗ ಅಲ್ಲೇ ಇದ್ದ ಫೋಟೋಗ್ರಾಫರ್ ಫೋಟೋನ ಕ್ಲಿಕ್ ಮಾಡ್ತಾನೆ. ಅದನ್ನ ನೋಡಿ ಸಿ ಎಂ ಕ್ಯಾಮ್ರಾ ಇಸ್ಕೊಂಡು ರೀಲ್ನೆಲ್ಲ ತೆಗೆದು ಈಚೆ ಬಿಸಾಕ್ತಾನೆ. ಆಮೇಲೆ ಪುಷ್ಪಗೆ ಹೆಂಡ್ತಿ ಹೇಳಿದ್ಲು ಅಂತ ಏನೇನೋ ಮಾಡಬಾರ್ದು ಅಂತ ಅವಮಾನ ಮಾಡಿ ಈಚೆ ಕಳಿಸ್ತಾನೆ. ಪುಷ್ಪ ಈಚೆ ಬಂದು ಕೂತಿರ್ತಾನೆ. M L A C M ಸಚಿವರು ಪೋಸ್ಟ್ ಕೊಡೋಕೆ ಒಪ್ಕೊಂಡ್ರು ಅಂತ ಈಚೆ ಬಂದು ಪುಷ್ಪ ಸಿ ಎಂ ಫೋಟೋ ಕೊಡೋದೇ ಇರೋದಕ್ಕೆ ಫೀಲ್ ಆಗ್ತಾವನ ಅಂತ ಕೇಳ್ತಾರೆ. ಅದಕ್ಕೆ ಪುಷ್ಪ ಹಾಗೇನಿಲ್ಲ, ಸಿ ಎಂ ಅಲ್ವಾ, ನಾಳೆ ನೀವು ಸಿ ಎಂ ಆದರೂ ನೀವು ಹಾಗೆ ಹೇಳ್ತೀರೇನೋ ಯಾರಿಗೆ ಗೊತ್ತು ಅಂತಾನೆ. ಅದಕ್ಕೆ ಎಮ್ ಎಲ್ ಎ ನಾನು ಸಿ ಎಂ ಆದರೂ ನಿನಗೆ ಫೋಟೋ ಕೊಡ್ತೀನಿ ಅಂತಾನೆ. ಅದಕ್ಕೆ ಪುಷ್ಪ ಹಾಗಾದರೆ ನೀವೇ ಸಿ ಎಂ ಆಗಿಬಿಡಿ, ಎಷ್ಟು ದುಡ್ಡು ಬೇಕು ಅಂತಾನೆ. ಅದಕ್ಕೆ ಎಮ್ ಎಲ್ ಎ ನೂರು ಕೋಟಿ ಆದರೂ ಬೇಕು ಅಂತಾನೆ. ಅದಕ್ಕೆ ಪುಷ್ಪ ಐನೂರು ಕೋಟಿ ಕೊಡ್ತೀನಿ ಅಂತ ಹೇಳಿ ಅಲ್ಲೇ ಎಮ್ ಎಲ್ ಎಗೆ ಶಾಲ್ ಹಾಕಿ ಫೋಟೋ ತೆಗೆಸ್ಕೊಂಡು ಕೇಶವಾಗೆ ಫೋಟೋನ ತೊಳಸಿ ಇಟ್ಟಿರೋ ಇವರು ಸಿ ಎಂ ಆದಮೇಲೆ ಶ್ರೀವಲ್ಲಿಗೆ ಕೊಡು ಅಂತಾನೆ. ಅಲ್ಲೇ ಇದ್ದ ಫೋಟೋಗ್ರಾಫರ್ ಸಿ ಎಂ ಫೋಟೋ ತೆಗಿಬೇಡ ಅಂದ್ರು ಒಳಗೆ ಸಿ ಎಂ ಜೊತೆ ಫೋಟೋ ತೆಗೆದಿದ್ದಕ್ಕೆ ಪುಷ್ಪ ಚಿನ್ನದ ಸರ ಹಾಕಿ ಈಚೆ ಬರ್ತಾನೆ. ಪ್ರೆಸ್ ಅವರು ಸಿ ಎಂ ಫೋಟೋ ಕೊಟ್ರಾ ಅಂತ ಕೇಳ್ತಾರೆ. ಅದಕ್ಕೆ ಪುಷ್ಪ ಸಿ ಎಂ ಬಿಸಿ ಇದ್ರು, ಮನೆಗೆ ಊಟಕ್ಕೆ ಬರಂತೆ, ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಮನೆಗೆ ಬಂದು ಅಲ್ಲೇ ಫೋಟೋ ಕೊಡ್ತೀನಿ ಅಂದ್ರು ಅಂತಾನೆ. ಅದು ನ್ಯೂಸಲ್ಲೆಲ್ಲ ಬರುತ್ತೆ. ಅದನ್ನ ಶ್ರೀವಲ್ಲಿ, ಪುಷ್ಪ ಅವರಮ್ಮ ಎಲ್ಲರೂ ಟಿ ವಿಯಲ್ಲಿ ನೋಡ್ತಾರೆ. ನೆಕ್ಸ್ಟ್ ಸೀನಲ್ಲಿ M P Siddappa party high command ಹತ್ರ ಹೋಗಿ ಈ ಸಲ ನಾನು ಸಿ ಎಂ ಆಗ್ಬೇಕಂತ ಹೇಳ್ತಾ ಇರ್ತಾನೆ. ಆ ಹೈಕಮಾಂಡ್ ಪ್ರತಾಪ್ ರೆಡ್ಡಿ ನಿನ್ ಕೈಲಿ ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ಆವಾಗ ಪ್ರತಾಪ್ ರೆಡ್ಡಿಗೆ ಅವನ ತಮ್ಮ ಸುಬ್ಬಾರೆಡ್ಡಿ ಕಾಲ್ ಮಾಡಿ ಇಲ್ಲಿ ಒಬ್ಬ ವ್ಯಕ್ತಿ ಐದು ಕೋಟಿ ತಂದು ನಿಮಗೆ ಕಾಲ್ ಮಾಡುವಂದ ಅಂತ ಹೇಳ್ತಾನೆ. ಅದು ಪುಷ್ಪನೇ ಆಗಿರ್ತಾನೆ. ಅವಾಗ ಪ್ರತಾಪ್ ರೆಡ್ಡಿ ಪುಷ್ಪಗೆ ಐದು ಕೋಟಿ ಕತೆ ಏನು ಅಂತ ಕೇಳ್ತಾನೆ. ಪುಷ್ಪ ಐದು ಕೋಟಿ ನಿನ್ನ ತಮ್ಮಂಗೆ ನಿಂಗೆ ಕಾಲ್ ಮಾಡೋಕೆ ಅಂತ ಹೇಳಿ ಪ್ರತಾಪ್ ರೆಡ್ಡಿಗೆ ಸೋಫಾದಲ್ಲಿ ಇಪ್ಪತ್ತೈದು ಕೋಟಿ ಕಳಿಸಿ ನಿಮ್ಮ ಮುಂದೆ ಇರೋ ಸಿದ್ದಪ್ಪ ಸಿ ಎಂ ಆಗಬೇಕು, ಇಲ್ಲ ಅಂದ್ರೆ ನನ್ನ ಹತ್ರ ಇನ್ನೂ ತುಂಬಾ ಸೋಫಾ ಇದ್ದಾವೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಪ್ರತಾಪ್ ರೆಡ್ಡಿಗೆ ಏನು ಹೇಳೋದು ಅಂತ ಗೊತ್ತಾಗಲ್ಲ. ಸಿದ್ದಪ್ಪ ಈಚೆ ಬಂದು ಪುಷ್ಪಗೆ ಕಾಲ್ ಮಾಡಿ ಕೋಟಿಗಳನ್ನ ಬೋಟಿ ಥರ ಕೊಡ್ತಿದ್ಯಲ್ಲ, ಸಿಂಡಿಕೇಟ್ ದುಡ್ಡನ್ನೆಲ್ಲ ಖಾಲಿ ಮಾಡೋ ಹಾಗೆ ಕಾಣಿಸ್ತಿದ್ಯಾ ಅಂತಾನೆ. ಅದಕ್ಕೆ ಪುಷ್ಪ ಮರಾನ ಈ ಸಲ ಡೈರೆಕ್ಟ್ ಮುರುಗನ ಹತ್ರ ತಗೊಳ್ಳೋ ಬೈಯರ್ಗೆ ನಾವೇ ಮಾರೋಣ, ಅದರಿಂದ ಬೇಜಾನ್ ದುಡ್ಡಾಗುತ್ತೆ ಅಂತ ಹೇಳ್ತಾನೆ. ಬೈಯರ್ನ ಮೀಟ್ ಮಾಡೋಕೆ ಪುಷ್ಪ ಮಾಲ್ಡೀವ್ಸ್ಗೆ ಟೆಂಪೋ ಅಲ್ಲಿ ಹೋಗ್ತಾನೆ. ಬೈಯರ್ ಹೆಲಿಕಾಪ್ಟರಲ್ಲಿ ಬರ್ತಾನೆ. ಬೈಯರ್ ಪುಷ್ಪಗೆ ಬೆಲೆನೇ ಕೊಡದೆ ಮಾತಾಡ್ತಾ ಇರ್ತಾನೆ. ನಿನ್ನ ಹತ್ರ ಯಾಕೆ ತಗೋಬೇಕು, ನಾನು ಒಂದು ಕಾಲ್ ಮಾಡಿದ್ರೆ ಸಾಕು, ನಾನು ಕೇಳ್ದಷ್ಟು ಮರ ನನ್ನ ಹತ್ರ ಬಂದು ಬೀಳುತ್ತೆ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಪುಷ್ಪ ಆಗಿದ್ರೆ ಒಂದು ಹತ್ತು ಟನ್ ಆರ್ಡರ್ ಮಾಡು ಅಂತಾನೆ. ಆ ಬೈಯರ್ ಮೊದಲು ಮುರುಗನ್ಗೆ ಕಾಲ್ ಮಾಡ್ತಾನೆ, ಮುರುಗನ್ ಪುಷ್ಪಗೆ ಕಾಲ್ ಮಾಡ್ತಾನೆ. ಆಮೇಲೆ ಆ ಬೈಯರ್ ಅಗರ್ವಾಲ್ ಅನ್ನೋನ್ಗೆ ಕಾಲ್ ಮಾಡ್ತಾನೆ, ಅವನು ಕೂಡ ಪುಷ್ಪಗೆ ಕಾಲ್ ಮಾಡ್ತಾನೆ. ಆಮೇಲೆ ಬೈಯರ್ ಇನ್ನೊಬ್ಬಂಗೆ ಕಾಲ್ ಮಾಡ್ತಾನೆ, ಅವನು ಪುಷ್ಪ ನಂಬರ್ ಕೊಡ್ತಾನೆ. ಆವಾಗ ಬೈಯರ್ಗೆ ಪುಷ್ಪ ವ್ಯಾಲ್ಯೂ ಏನು ಅಂತ ಗೊತ್ತಾಗುತ್ತೆ. ಎಷ್ಟು ಟನ್ ಅಂತ ಬೈಯರ್ ಕೇಳಿದಾಗ ಪುಷ್ಪ ಎರಡು ಸಾವಿರ ಟನ್, ಒಂದು ಟನ್ಗೆ ಎರಡೂವರೆ ಕೋಟಿ ಅಂತ ಹೇಳ್ತಾನೆ. ಅದಕ್ಕೆ ಬೈಯರ್ ಒಪ್ಕೊಳ್ತಾನೆ. ಒಟ್ಟು ಐದು ಸಾವಿರ ಕೋಟಿ, ಅದರಲ್ಲಿ ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಕೊಡಿ ಅಂತ ಹೇಳಿ ಇನ್ನು ಮಿಕ್ಕಿದ ನೂರು ಕೋಟಿಗೆ ಹೆಲಿಕಾಪ್ಟರ್ನ ತಗೊಂಡು ಹೋಗ್ತಾನೆ. ಆಮೇಲೆ ಪುಷ್ಪ ಸಿಂಡಿಕೇಟ್ ಅವ್ರಿಗೆಲ್ಲ ಕಾಲ್ ಮಾಡಿ ಟೋಟಲ್ ಎರಡು ಸಾವಿರ ಟನ್ ಅಂತ ಹೇಳ್ತಾನೆ.
ಸಿಂಡಿಕೇಟಲ್ಲಿ ಇರೋ ಒಬ್ಬ ಮೆಂಬರ್ ಬಿಚ್ಚಾರೆಡ್ಡಿ ಅನ್ನೋನು ಐವತ್ತು ಟನ್ ತಗೊಂಡ್ ಬಾ ಅಂದರೆ ನೂರು ಟನ್ ತರ್ತೀನಿ ಅಂತಾನೆ. ಈ ಕಡೆ ಮಂಗಳಂ ಸೀನು ಹೆಂಡ್ತಿ ದಾಕ್ಷಾಯಣಿ ಶೇಖಾವತ್ ಹತ್ರ ಬಂದು ಪುಷ್ಪ ಏನೋ ದೊಡ್ಡದಾಗಿ ಪ್ಲಾನ್ ಮಾಡ್ತಾವನೆ, ಎಲ್ಲ ಟನ್ ಗಟ್ಟಲೆ ಮರ ತರ್ತಿದ್ದಾರೆ, ಪುಷ್ಪ ಮುರುಗನ್ ಬಿಟ್ಟು ದುಬೈ ಅವನ ಜೊತೆ ಡೀಲ್ ಮಾಡ್ಕೊಂಡಿದ್ದಾನೆ, ಅವನ್ನ ಹಿಡ್ದಾಕ್ಬೇಕು ಅಂದರೆ ಸಿಂಡಿಕೇಟ್ ಮೆಂಬರ್ ಬಿಚ್ಚಾರೆಡ್ಡಿನ ಹಿಡಿ, ಅವನ್ನ ಸ್ವಲ್ಪ ಎದುರಿಸು, ಎಲ್ಲ ಬಾಯ್ ಬಿಡ್ತಾನೆ ಅಂತ ಹೇಳ್ತಾಳೆ. ರಾತ್ರಿ ಬಿಚ್ಚಾರೆಡ್ಡಿ ಲಾರಿಲಿ ದಿಮ್ಮಿ ಸಾಗ್ಸೋವಾಗ ಶೇಖಾವತ್ ಹಿಡಿದು ಮೂರು ಲಾರಿಗೂ ಪೆಟ್ರೋಲ್ ಸುರಿದು ಶೂಟ್ ಮಾಡಿ ಬ್ಲಾಸ್ಟ್ ಮಾಡಿಬಿಡ್ತಾನೆ. ಅಷ್ಟು ಮಾಡಿದ್ರು ಬಿಚ್ಚಾರೆಡ್ಡಿ ಭಯ ಪಡ್ತಿಲ್ಲ ಅಂತ ಸೇತುವೆ ಮೇಲಿಂದ ಎತ್ತಾಕಿ ಸಾಯಿಸ್ಬಿಡ್ತಾನೆ. ಇದನ್ನ ನೋಡಿ ಸಿಂಡಿಕೇಟ್ ಅವ್ರಿಗೆಲ್ಲ ಸ್ವಲ್ಪ ಭಯ ಪಡಲಿ ಅಂತ. ಆಮೇಲೆ ಬಿಚ್ಚಾರೆಡ್ಡಿ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಅಲ್ಲಿ ಸಿಂಡಿಕೇಟ್ ಅವರು ಎಂ ಪಿಗೆ ಈ ಥರ ಸಾವುಗಳಾಗುವಾಗಿದ್ದರೆ ಸಿಂಡಿಕೇಟ್ನ ವಾಪಸ್ ಮಂಗಳಂ ಶ್ರೀನುಗೆ ಕೊಟ್ಬಿಡಿ ಅಂತ ಹೇಳ್ತಾರೆ. ಆದರೆ ಸಿದ್ದಪ್ಪ ಏನು ಹೇಳ್ದೆ ಅಲ್ಲಿಂದ ಹೋಗ್ಬಿಡ್ತಾನೆ. ಮಾರನೇ ದಿನ ಶೇಖಾವತ್ ಸ್ಟೇಷನ್ಗೆ ಬಂದಾಗ ಅಲ್ಲಿ ಎಂ ಪಿ ಸಿದ್ದಪ್ಪ ಇರ್ತಾನೆ. ಸಿದ್ದಪ್ಪಗೆ ಶೇಖಾವತ್ ಬಿಚ್ಚಾರೆಡ್ಡಿ ಅವನೇ ಜಂಪ್ ಮಾಡಿ ಸತ್ತಿದ್ದು ಅಂತ ಸುಳ್ಳು ಹೇಳ್ತಾನೆ. ಅದಕ್ಕೆ ಸಿದ್ದಪ್ಪ ಆಗಿದ್ದಾಯ್ತು, ಇವಾಗ ಆ ವಿಷಯ ಬಿಟ್ಬಿಡೋಣ, ನೀವಿಬ್ಬರೇ ಇದ್ದಾಗ ತಾನೇ ಅವನು ನಿನ್ನ ಬಟ್ಟೆ ಬಿಚ್ಚಿಸಿದ್ದು, ಅದಕ್ಕೆ ಕಾಂಪನ್ಸೇಷನ್ ಏನು ಬೇಕು ಕೇಳು, ಆದರೆ ಇನ್ಮೇಲೆ ನೀನು ಪುಷ್ಪನ ವಿಚಾರಕ್ಕೆ ಹೋಗಬಾರ್ದು ಅಂತಾನೆ. ಅದಕ್ಕೆ ಶೇಖಾವತ್ ಎಲ್ಲರೂ ಈಚೆ ಕಳಿಸಿ ಸಿದ್ದಪ್ಪಗೆ ಇವಾಗ ನಾವು ಇಬ್ಬರೇ ಇದೀವಿ, ಬಟ್ಟೆ ಬಿಚ್ಚು ಅಂತಾನೆ. ಆದರೆ ಸಿದ್ದಪ್ಪ ಬಿಚ್ಚಲ್ಲ. ಆಮೇಲೆ ಸಿದ್ದಪ್ಪನೇ ಹೋಗಿ ಡೋರ್ ಕ್ಲೋಸ್ ಮಾಡಿ ಶರ್ಟು ಪ್ಯಾಂಟು ಬಿಚ್ಚಾಕಿ ನಿನಗೆ ಪುಷ್ಪನ ಕೈಲಿ ಸಾರಿ ಕೇಳಿಸ್ತೀನಿ ಅಂತಾನೆ. ಅದನ್ನ ಕೇಳಿ ಶೇಖಾವತ್ಗೆ ಫುಲ್ ಖುಷಿ ಆಗುತ್ತೆ. ಪುಷ್ಪ ಸಾರಿ ಕೇಳಿದ್ರೆ ನಾನು ಮತ್ತೆ ಪುಷ್ಪನ ತಂಟೆಗೆ ಹೋಗಲ್ಲ ಅಂತಾನೆ. ಪುಷ್ಪ ಸಾರಿ ಕೇಳೋದು ಎಲ್ಲರೂ ನೋಡಬೇಕು ಅಂತ ಶೇಖಾವತ್ತೆ ಒಂದು ಪಾರ್ಟಿ ಅರೇಂಜ್ ಮಾಡ್ತಾನೆ. ಪುಷ್ಪನ ಹತ್ರ ಜಕ್ಕಾರೆಟ್ಟಿ ಬಂದು ಸಿಂಡಿಕೇಟ್ ನಿನ್ನ ಕೈಲೇ ಇರಬೇಕು ಅಂದರೆ ಸಾರಿ ಕೇಳ್ಬಿಡು, ಇಲ್ಲ ಮಂಗಳಂ ಶ್ರೀನಿಗೆ ಸಿಂಡಿಕೇಟ್ನ ಕೊಟ್ಬಿಡ್ತಾರೆ ಅಂತಾನೆ. ಶ್ರೀವಲ್ಲಿ ಕೂಡ ಸಿದ್ದಪ್ಪ ಹೇಳಿದಾಗೆ ಮಾಡು ಅಂತ ಪುಷ್ಪಗೆ ಹೇಳ್ತಾಳೆ. ಪುಷ್ಪ ಮನೇಲೆ ಕುಡಿದು ಟೈಟ್ ಆಗಿರ್ತಾನೆ, ನಡೆಯೋಕ್ಕೂ ಆಗ್ತಿರಲ್ಲ. ಶ್ರೀವಲ್ಲಿ ಕೂಡ ಪುಷ್ಪ ಜೊತೆ ಪಾರ್ಟಿಗೆ ಹೋಗ್ತಾಳೆ. ಪಾರ್ಟಿಲಿ ಪುಷ್ಪ ಶೇಖಾವತ್ಗೆ ಸಾರಿ ಕೇಳ್ಬಿಡ್ತಾನೆ. ಅದನ್ನ ನೋಡಿ ದಾಕ್ಷಾಯಣಿ ಮತ್ತೆ ಮಂಗಳಂ ಸೀನುಗೆ ಶಾಕ್ ಆಗುತ್ತೆ. ಶೇಖಾವತ್ ಪುಷ್ಪ ಸಾರಿ ಕೇಳಿದ್ನ ರೆಕಾರ್ಡ್ ಮಾಡ್ಕೊಂಡು ಅದನ್ನ ರಿಪೀಟ್ ಮೋಡಲ್ಲಿ ಹಾಕೊಂಡು ಕೇಳ್ತಾ ಖುಷಿ ಆಗ್ತಿರ್ತಾನೆ. ಪುಷ್ಪ ಎದ್ದು ಅಲ್ಲಿಂದ ಹೋಗ್ತಾನೆ. ಅರ್ಧ ದಾರಿಗೆ ಹೋದ್ಮೇಲೆ ಪುಷ್ಪ ಸಾರಿ ಕೇಳ್ದ ಅಂದ್ರೆ ಎಲ್ಲರೂ ಪುಷ್ಪನ ಕೆಲಸಕ್ಕೆ ಬಾರ್ದೋನು ಅಂತಾರೆ ಅಂತ ಶ್ರೀವಲ್ಲಿ ಮತ್ತೆ ಕೇಶವನ ಅರ್ಧ ದಾರಿಲಿ ಇಳಿಸಿ ವಾಪಸ್ ಪಾರ್ಟಿ ಕಡೆ ಬರ್ತಾನೆ. ಶೇಖಾವತ್ ಪಾರ್ಟಿ ಮುಗಿಸ್ಕೊಂಡು ಸಿದ್ದಪ್ಪಗೆ ನಾಳೆ ಸ್ಟೇಷನ್ಗೆ ಬನ್ನಿ, ಕಮಿಷನ್ ಬಗ್ಗೆ ಮಾತಾಡೋಣ ಅಂತ ಹೇಳಿ ಅವ್ನ ಜೀಪ್ ಹತ್ತೋ ಟೈಮ್ಗೆ ಪುಷ್ಪ ಹಿಂದೆಯಿಂದ ಬಂದು ಜೀಪ್ಗೆ ಗುದಿತಾನೆ. ಶೇಖಾವತ್ ಸ್ವಿಮ್ಮಿಂಗ್ ಪೂಲ್ ಒಳಗೆ ಬೀಳ್ತಾನೆ. ಪುಷ್ಪ ಎಲ್ಲರೂ ಮುಂದೆನೆ ಸ್ವಿಮ್ಮಿಂಗ್ ಪೂಲ್ಗೆ ಸುಸು ಮಾಡ್ತಾನೆ. ಎಲ್ಲರೂ ಓಡೋಗಿ ಶೇಖಾವತ್ನ ಮೇಲೆ ಎಳ್ಕೊಂಡು ಬಂದು ಅವನ ಬಟ್ಟೆ ಬಿಚ್ಚಿ ಬೇರೆ ನೀರಲ್ಲಿ ಸ್ನಾನ ಮಾಡಿಸ್ತಾರೆ. ಪುಷ್ಪ ಶೇಖಾವತ್ಗೆ ಅವಮಾನ ಮಾಡ್ತಾನೆ. ನೀನೇನಾದರೂ ಗೋವಿಂದಪ್ಪ ಥರ ಸ್ಟ್ರಿಕ್ಟ್ ಪೊಲೀಸ್ ಆಗಿದ್ರೆ ನಾನೇ ಸಾರಿ ಕೇಳ್ತಿದ್ದೆ, ನೀನು ಕಮಿಷನ್ ತಗೊಳ್ಳೋನು ಅಂತ ಬೈತಾನೆ. ಇದನ್ನ ಕೇಳಿ ಊರ್ಕೊಂಡ ಶೇಖಾವತ್ ಗನ್ ತೆಗೆದು ಪುಷ್ಪ ಕಡೆ ಶೂಟ್ ಮಾಡೋಕೆ ಹೋಗ್ತಾನೆ. ಪುಷ್ಪ ಕೂಡ ಗನ್ ತೆಗಿತಾನೆ. ಎಲ್ಲರೂ ಅವ್ರನ್ನ ತಡಿತಾರೆ. ಪುಷ್ಪ ಶೇಖಾವತ್ಗೆ ಎರಡು ಸಾವಿರ ಟನ್ ದಿಮ್ಮಿನ ಸಾಗಿಸ್ತೀನಿ, ನಿನ್ನ ಕೈಲಿ ಆದರೆ ತಡಿ ಅಂತ ಹೇಳ್ತಾನೆ. ಶೇಖಾವತ್ ಒಂದು ದಿಮ್ಮಿ ಕೂಡ ನನ್ನ ಕಣ್ ದಾಟಿ ಹೋಗೋಕೆ ಬಿಡೋಲ್ಲ ಅಂತ ಚಾಲೆಂಜ್ ಆಗ್ತಾನೆ. ಅದಕ್ಕೆ ಪುಷ್ಪ ಸೋಮವಾರ ಬೆಳಗ್ಗೆ ನಾಲ್ಕು ಹನ್ನೊಂದಕ್ಕೆ ಚೆನ್ನೈ ಬಾರ್ಡರ್ ದಾಟಿಸ್ತೀನಿ, ನೀನು ಒಂದೇ ಒಂದು ಮರದ ದಿಮ್ಮಿ ಹಿಡಿದ್ರು ನಾನು ಸಿಂಡಿಕೇಟ್ ಬಿಟ್ಟು ಮತ್ತೆ ಕೂಲಿ ಒಂಥರ ಮರ ಕಡಿಯೋಕೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಸೋಮವಾರ ಬೆಳಿಗ್ಗೆ ಶೇಖಾವತ್ ಚೆನ್ನೈಗೆ ಹೋಗೋ ಎಲ್ಲ ದಾರಿನೂ ಬ್ಲಾಕ್ ಮಾಡಿಸಿರ್ತಾನೆ. ಆದರೆ ಪುಷ್ಪ ನದಿಲಿ ಟ್ರಕ್ಗಳನ್ನ ಕಳಿಸ್ತಾ ಇರ್ತಾನೆ. ಬೇಸಿಗೆ ಆಗಿದ್ರಿಂದ ನದಿಲಿ ಜಾಸ್ತಿ ನೀರಿರಲ್ಲ. ಅದು ಶೇಖಾವತ್ಗೆ ಗೊತ್ತಾಗಿ ಎಲ್ಲ ಕಡೆಯಿಂದ ನದಿ ಒಳಗೆ ಹೋಗಿ ಹಿಡಿಯೋಕೆ ಟ್ರೈ ಮಾಡ್ತಾನೆ. ಪುಷ್ಪನ್ ಪ್ಲಾನ್ ಪ್ರಕಾರ ಪೊಲೀಸರ ಒಂದು ಗುಂಪನ್ನ ಲಾರಿಲಿ ಅಡ್ಡ ಹಾಕ್ತಾರೆ.
ಇನ್ನೊಂದು ಗುಂಪನ್ನ ಆನೆ ಕೈಲಿ ಅಡ್ಡ ಹಾಕ್ಸಿರ್ತಾನೆ. ಇನ್ನೊಂದು ಗುಂಪು ನದಿ ಒಳಗೆ ಬಂದಾಗ ಡ್ಯಾಮಿಂದ ನೀರು ಬಿಡಿಸಿ ಜೀಪ್ಗಳು ಹೋಗದೆ ಇರೋ ರೀತಿ ಮಾಡ್ತಾನೆ. ಶೇಖಾವತ್ ಮಾತ್ರ ಜೀಪ್ ತಂದು ಮರಕ್ಕೆ ಗುದ್ದು ಗನ್ ತಗೊಂಡು ರೋಡ್ಗೆ ಬರ್ತಾನೆ. ರೋಡಲ್ಲಿ ಎಷ್ಟೊಂದು ಎತ್ತಿನ ಬಂಡಿಗಳು ಹೋಗ್ತಾ ಇರ್ತವೆ. ಶೇಖಾವತ್ ರೋಡಲ್ಲಿ ಇರೋದು ಗೊತ್ತಿಲ್ಲದೆ ಪುಷ್ಪ ಎಲ್ಲ ಟ್ರಕ್ನು ನದಿಯಿಂದ ರೋಡ್ಗೆ ಹತ್ತಿಸ್ತಾನೆ. ಶೇಖಾವತ್ ಎಲ್ಲ ಎತ್ತಿನ ಬಂಡಿನ ಅಡ್ಡ ನಿಲ್ಲಿಸಿ ಶಾರ್ಟ್ ಗನ್ ತಗೊಂಡು ಟ್ರಕ್ಗಳ ಕಡೆ ಶೂಟ್ ಮಾಡ್ತಾನೆ. ಪುಷ್ಪ ದಿಮ್ಮಿ ಹೋದ್ರೆ ಹೋಗ್ತವೆ, ಕೆಲಸದವ್ರಿಗೆ ಏನೂ ಆಗಬಾರ್ದು ಅಂತ ಟ್ರಕ್ ಬಿಟ್ಟು ಎಸ್ಕೇಪ್ ಆಗೋಕೆ ಹೇಳ್ತಾನೆ. ಎಲ್ಲ ಟ್ರಕ್ ಬಿಟ್ಟು ಓಡೋಗ್ತಾರೆ. ಶೇಖಾವತ್ ಎಲ್ಲ ಸರಕನ್ನು ಹಿಡಿತಾನೆ. ಬೆಳಗ್ಗೆ ಪ್ರೆಸ್ ಅವ್ರನ್ನೆಲ್ಲ ಕರೆಸಿ ಶೇಖಾವತ್ ಸ್ಟೇಟ್ಮೆಂಟ್ ಕೊಡ್ತಿರ್ತಾನೆ. ಎಲ್ಲ ಸರಕು ಗೌರ್ನಮೆಂಟ್ ಗೋಡೌನಲ್ಲಿ ಇರುತ್ತೆ. ಅಲ್ಲಿಗೆ ಮಂಗಳಂ ಸೀನು ಮತ್ತೆ ದಾಕ್ಷಾಯಣಿ ಬಂದಿರ್ತಾರೆ. ಮಂಗಳಂ ಸೀನುಗೆ ಆ ಸರಕು ನೋಡಿ ಡೌಟ್ ಬರುತ್ತೆ. ನೋಡಿದ್ರೆ ಅದು ರಕ್ತಚಂದನ ಆಗಿರಲ್ಲ, ಸಾಂಡ್ರಾ ಅನ್ನೋ ಮರ ಆಗಿರುತ್ತೆ. ಅದು ಕೂಡ ನೋಡೋಕೆ ರಕ್ತಚಂದನ ತರಾನೇ ಇರುತ್ತೆ. ಆದ್ರೆ ಮೇಲೆ ಮಾತ್ರ ಕೆಂಪು ಬಣ್ಣ, ಒಳಗೆ ಬಿಳಿ ಬಣ್ಣ ಇರುತ್ತೆ. ರಕ್ತಚಂದನ ಪೂರ್ತಿ ಕೆಂಪು ಬಣ್ಣ ಇರುತ್ತೆ. ಇದನ್ನ ಕೇಳಿ ಶೇಖಾವತ್ಗೆ ಶಾಕ್ ಆಗುತ್ತೆ. ಹಾಗಾದ್ರೆ ಪುಷ್ಪ ಸರಕನ್ನ ಹೇಗೆ ಸಾಗಿಸ್ತಾ ಅಂತ ಯೋಚನೆ ಮಾಡುವಾಗ ಈಚೆ ದನಗಳು ಹೋಗ್ತಾ ಇರೋ ಶಬ್ದ ಆಗುತ್ತೆ. ಆವಾಗ ಶೇಖಾವತ್ಗೆ ಗೊತ್ತಾಗುತ್ತೆ ರೋಡಲ್ಲಿ ಹೋಗ್ತಿದ್ದ ಎತ್ತಿನ ಬಂಡಿಗಳೇ ಸರಕು. ಸರಕ್ನೆಲ್ಲ ಎತ್ತಿನ ಬಂಡಿ ಥರ ಮಾಡಿ ಯಾರಿಗೂ ಗೊತ್ತಾಗದ ಹಾಗೆ ಚೆನ್ನೈ ಬಾರ್ಡರ್ ಕ್ರಾಸ್ ಮಾಡಿಸಿರ್ತಾನೆ. ಆದರೆ ಆ ಜಾಗದಲ್ಲಿ ಒಂದೇ ಒಂದು ಎತ್ತಿನ ಬಂಡಿ ಸಿಕ್ಕಿರುತ್ತೆ ಶೇಖಾವತ್ಗೆ. ಅದನ್ನ ಇಟ್ಕೊಂಡು ಪುಷ್ಪಗೆ ನೀನು ಒಂದು ಪೀಸ್ ಹಿಡಿದ್ರು ಸಿಂಡಿಕೇಟ್ ಬಿಡ್ತೀನಿ ಅಂದಿದ್ದೆ, ಇವಾಗ ಒಂದು ಎತ್ತಿನ ಗಾಡಿನೇ ಹಿಡ್ದಿದ್ದೀನಿ ಅಂತಾನೆ. ಆದರೆ ಅದು ಕೂಡ ಪುಷ್ಪನ್ ಪ್ಲಾನ್ ಪ್ರಕಾರ ಅಲ್ಲೇನೆ ಬ್ಲಾಸ್ಟ್ ಆಗಿಬಿಡುತ್ತೆ. ಆವಾಗ ಶೇಖಾವತ್ ಏನೋ ಪ್ಲಾನ್ ಮಾಡಿ ಮಂಗಳಂ ಸೀನುಗೆ ಒಂದು ಟನ್ ಸರಕು ತರಿಸು ಅಂತ ಹೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ಜಾತ್ರೆ. ಅಲ್ಲಿಗೆ ಪುಷ್ಪ, ಶ್ರೀವಲ್ಲಿ, ಪುಷ್ಪ ಅವರ ಅಣ್ಣ ಮೋಹನ್ ಮಗಳು ಕಾವೇರಿ ಎಲ್ಲರೂ ಹೋಗಿರ್ತಾರೆ. ಅಲ್ಲಿ ಪೂಜೆ ಟೈಮಲ್ಲಿ ಶ್ರೀವಲ್ಲಿ ತಲೆ ಸುತ್ತುತ್ತಿದೆ ಅಂತ ಕೂತ್ಕೋತಾಳೆ. ಆವಾಗ ಶ್ರೀವಲ್ಲಿ ಗರ್ಭಿಣಿ ಅಂತ ಗೊತ್ತಾಗುತ್ತೆ. ಈ ವಿಷಯ ಕೇಳಿ ಪುಷ್ಪ ಗಂಗಮ್ಮ ತಾಯಿ ರೀತಿ ಉಡುಗೆ ತೊಟ್ಟು ನೃತ್ಯ ಮಾಡೋಕೆ ಶುರು ಮಾಡ್ತಾನೆ. ಇದನ್ನ ನೋಡಿ ಶ್ರೀವಲ್ಲಿ ಯಾಕೆ ಅಂತ ಕೇಳಿದಾಗ ಹಬ್ಬದಲ್ಲಿ ತಾಯಿ ತರ ಬಟ್ಟೆ ತೊಟ್ಟು ನೃತ್ಯ ಮಾಡಿದ್ರೆ ಅವ್ರು ಅನ್ಕೊಂಡಿದ್ದೆಲ್ಲ ಆಗುತ್ತಂತೆ. ಅದಕ್ಕೆ ನಂಗೆ ಹೆಣ್ಮಗು ಆಗ್ಲಿ ಗಂಡ್ಮಗು ಆದ್ರೆ ಅದಕ್ಕೆ ಮನೆತನದ ಹೆಸರು ಕೂಡ ಇಡೋಕೆ ಆಗಲ್ಲ. ಅದೇ ಹೆಣ್ಮಗು ಆದ್ರೆ ಮದುವೆ ಆದ್ಮೇಲೆ ಗಂಡನ ಮನೆ ಹೆಸರು ತಗೋತಾಳೆ, ಅದಕ್ಕೆ ಹೆಣ್ಮಗು ಆಗ್ಲಿ ಅಂತ ಬೇಡ್ಕೊಂಡು ನೃತ್ಯ ಮಾಡ್ತಿದ್ದೀನಿ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಜಾತ್ರೆಯಲ್ಲಿ ಬುಗ್ಗಾರೆಡ್ಡಿ ಅನ್ನೋನು ಅವನ ಹುಡುಗರ ಜೊತೆ ಸೇರಿ ಪುಷ್ಪ ಅವರ ಅಣ್ಣನ ಮಗಳು ಕಾವೇರಿ ಸೆರ್ಗನ್ ಮೇಲೆ ಕೈ ಹಾಕ್ತಾರೆ. ಅದನ್ನ ನೋಡಿ ಪುಷ್ಪ ಅವರಿಗೆಲ್ಲ ಚೆನ್ನಾಗಿ ಹೊಡೆದು ಕಾವೇರಿ ಮಾನ ಕಾಪಾಡ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಪುಷ್ಪ ಅವರಣ್ಣ ಮೋಹನ್ ಬಂದು ಈ ಥರ ಎಲ್ಲ ಕಾಪಾಡಿ ನಮ್ಮ ಮನೆತನದ ಹೆಸರು ತಗೋಬೇಕು ಅನ್ಕೊಂಡಿದ್ಯಾ ಅಂತ ಮತ್ತೆ ಪುಷ್ಪಗೆ ಅವಮಾನ ಮಾಡ್ತಾನೆ. ಅದಕ್ಕೆ ಶ್ರೀವಲ್ಲಿ ನಿಮ್ಮ ಮನೆತನದ ಹೆಸರು ಯಾವನಿಗೆ ಬೇಕು, ಊರಲ್ಲಿ ಇರೋರೆಲ್ಲ ನನ್ನ ಗಂಡನ ಹೆಸರು ಹೇಳ್ಕೊಂಡು ಬದುಕ್ತಿದ್ದಾರೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಪುಷ್ಪ ಅಲ್ಲಿಂದ ಹೋದ್ಮೇಲೆ ಮೋಹನ್ ಬುಗ್ಗಾರೆಡ್ಡಿ ಜೊತೆಗೆ ಅವನ ಹುಡುಗರನ್ನೆಲ್ಲ ಅರ್ಧ ತಲೆ ಬೋಳ್ಸಿ ಕೊಳಿಸ್ತಾನೆ. ಈ ಕಡೆ ಮಂಗಳಂ ಸೀನು ಒಂದು ಟನ್ ಸರಕು ತಗೊಂಡು ಶೇಖಾವತ್ ಹತ್ರ ಬರ್ತಾನೆ. ಶೇಖಾವತ್ ಆ ಒಂದು ಟನ್ ಹಿಡ್ಕೊಂಡು ಪುಷ್ಪ ಸ್ಟೇಟ್ ಬಾರ್ಡರ್ ದಾಟಿಸಿರೋ ಎಲ್ಲ ಸರಕನ್ನು ಹಿಡಿತೀನಿ ಅಂತಾನೆ. ಅದಕ್ಕೆ ದಾಕ್ಷಾಯಣಿ ನೀನು ಸರಕು ಹಿಡಿಯೋ ಮೊದಲು ಇಲ್ಲಿಗೆ ಇನ್ಸ್ಪೆಕ್ಷನ್ಗೆ ಬರೋರ್ ಕೈಯಿಂದ ಹೇಗೆ ತಪ್ಪಿಸ್ಕೊಳ್ಳೋದು ನೋಡು ಅಂತಾಳೆ. ಅಂದ್ರೆ ಮಾರನೇ ದಿನ ಶೇಖಾವತ್ ಹಿಡಿದಿರೋ ಸರಕನ್ನ ಇನ್ಸ್ಪೆಕ್ಷನ್ ಮಾಡೋಕೆ ಆಫೀಸರ್ಸ್ ಬರ್ತಾ ಇರ್ತಾರೆ. ಅದಕ್ಕೆ ಶೇಖಾವತ್ ಆಲ್ರೆಡಿ ಪ್ಲಾನ್ ಮಾಡಿ ಮಂಗಳಂ ಸೀನು ತಂದಿರೋ ಒಂದು ಟನ್ ಸರಕನ್ನ ಮಾತ್ರ ಇನ್ಸ್ಪೆಕ್ಷನ್ ಮಾಡೋ ರೀತಿ ಮಾಡಿ ಅಲ್ಲಿರೋದು ನಿಜವಾದ ಸರಕು ಅಂತ ಆಫೀಸರ್ಸ್ ಪ್ರೆಸ್ಗೆ ಹೇಳೋ ರೀತಿ ಮಾಡ್ತಾನೆ. ಇದನ್ನ ನೋಡಿದ ಪಾರ್ಟಿ ಹೈಕಮಾಂಡ್ ಪ್ರತಾಪ್ ರೆಡ್ಡಿ ಸಿದ್ದಪ್ಪನಿಗೆ ಕಾಲ್ ಮಾಡಿ ಏನ್ ನಡೀತಿದೆ ಅಂತ ವಿಚಾರಿಸ್ತಾನೆ. ಅಷ್ಟರಲ್ಲಿ ಸಿದ್ದಪ್ಪ ಇದ್ದ ಜಾಗಕ್ಕೆ ಪುಷ್ಪ ಬರ್ತಾನೆ. ಅಲ್ಲಿಗೆ ಆಲ್ರೆಡಿ ಎಲ್ಲ ಸಿಂಡಿಕೇಟ್ ಮೆಂಬರ್ಸ್ ಬಂದಿರ್ತಾರೆ. ಎಲ್ಲರೂ ಪುಷ್ಪನ ಸರ್ಕ್ ಎಲ್ಲಿದೆ ಅಂತ ಕೇಳು ಅಂತ ಕೇಳ್ತಾರೆ. ಆದ್ರೆ ಪುಷ್ಪ ಎಲ್ರಿಗೂ ಹೇಳಿದ್ರೆ ಶೇಖಾವತ್ಗೆ ಗೊತ್ತಾಗುತ್ತೆ, ಜಕ್ಕರೆಡ್ಡಿಗೆ ಮಾತ್ರ ತೋರಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ.
ಈ ಕಡೆ ಶೇಖಾವತ್ ಇವಾಗಿರೋ ಸಿ ಎಂ ಹತ್ರ ಬಂದು ಪುಷ್ಪ ಪ್ಲಾನ್ ಎಲ್ಲ ಹೇಳಿ ಸರ್ಕಿರೋ ಜಾಗ ಪುಷ್ಪ ಬಿಟ್ಟರೆ ಜಕ್ಕಾರೆಡ್ಡಿಗೆ ಮಾತ್ರ ಗೊತ್ತಿರೋದು. ಅವನ್ನ ಫಾಲೋ ಮಾಡಿದಾಗ ನಮಗೆ ಗೊತ್ತಾಗಿದ್ದು ಸರ್ಕೆಲ್ಲ ಶ್ರೀಲಂಕಾಗೆ ಹೋಗೋಕೆ ರಾಮೇಶ್ವರಮಲ್ಲಿದೆ, ನನಗೆ ತಮಿಳ್ನಾಡು ಪೊಲೀಸರು ಕೋಆಪರೇಟ್ ಮಾಡೋ ಹಾಗೆ ಮಾಡಿದ್ರೆ ಸರಕ್ನೆಲ್ಲ ನಾನು ಹಿಡಿತೀನಿ ಅಂತಾನೆ. ಅದಕ್ಕೆ ಸಿ ಎಂ ಸರಿ ಅಂತಾನೆ. ನೆಕ್ಸ್ಟ್ ಡೇ ಜಕ್ಕಾರೆಡ್ಡಿ ಪುಷ್ಪ ಮಾತಾಡಿದ ಬೈಯರ್ ಜೊತೆ ರಾಮೇಶ್ವರಂ ಪೋರ್ಟಲ್ಲಿ ಇರ್ತಾನೆ. ಅಲ್ಲಿಂದ ಶ್ರೀಲಂಕಾಗೆ ನೀರಲ್ಲಿ ಹೋದ್ರೆ ಹದಿನೆಂಟು ಕಿಲೋಮೀಟರ್ ಅಷ್ಟೇ. ಅಲ್ಲಿಗೆ ಶೇಖಾವತ್ ಪೊಲೀಸರ ಜೊತೆ ಬಂದು ಅಲ್ಲಿರೋ ಬೋಟ್ನೆಲ್ಲ ಚೆಕ್ ಮಾಡೋಕೆ ಹೇಳ್ತಾನೆ. ಶೇಖಾವತ್ಗೆ ಒಂದು ಅರೇಬಿಕ್ ನೇಮ್ ಇರೋ ಕಂಟೈನರ್ ಕಾಣಿಸುತ್ತೆ, ಅದನ್ನ ಚೆಕ್ ಮಾಡೋಕೆ ಹೇಳ್ತಾನೆ. ಅದರಿಂದ ಒಂದು ಕಾರ್ ಈಚೆ ಬರುತ್ತೆ. ಅದರಲ್ಲಿ ಜಕ್ಕಾರೆಡ್ಡಿ ಮತ್ತೆ ಬೈಯರ್ ಇರ್ತಾರೆ. ಅವ್ರನ್ನ ಹಿಡಿಯೋಕೆ ಎಲ್ಲ ಪೊಲೀಸರು ಅವರಿಂದೆ ಹೋಗ್ತಾರೆ. ಅವಾಗ ಒಬ್ಬ ಪೊಲೀಸ್ ಶೇಖಾವತ್ಗೆ ಎಲ್ಲ ಕಡೆ ಹುಡುಕಿದ್ವಿ, ಏನೂ ಸಿಗ್ಲಿಲ್ಲ, ಇನ್ನು ನೀರೊಳಗೆ ಹುಡುಕ್ಬೇಕು ಅಷ್ಟೇ ಅಂತಾನೆ. ಅದನ್ನ ಕೇಳಿ ಶೇಖಾವತ್ ಪಟ್ ಅಂತ ನೀರೊಳಗೆ ಹಾರ್ತಾನೆ. ನೋಡಿದ್ರೆ ಎಲ್ಲ ಸರ್ಕು ಎತ್ತಿನ ಗಾಡಿ ರೀತಿ ಇರುತ್ತಲ್ಲ, ಅದನ್ನೆಲ್ಲ ಬೋಟ್ಗಳಿಗೆ ಕಟ್ಟಿ ನೀರೊಳಗೆ ಹಾಕಿರ್ತಾರೆ. ಶೇಖಾವತ್ ಇನ್ನು ನೀರೊಳಗೆ ಇರೋವಾಗಲೇ ಎಲ್ಲ ಬೋಟ್ ಸ್ಟಾರ್ಟ್ ಮಾಡಿಕೊಂಡು ಮೂವ್ ಆಗೋಕೆ ಸ್ಟಾರ್ಟ್ ಮಾಡ್ತಾರೆ. ಶೇಖಾವತ್ ನೀರಿಂದ ಮೇಲೆ ಬರ್ತಾನೆ. ಅಷ್ಟರಲ್ಲಿ ಕುಪ್ಪರಾಜು ಒಂದು ಬೋಟ್ ತರ್ತಾನೆ. ಶೇಖಾವತ್ ಆ ಬೋಟಲ್ಲಿ ಎಲ್ಲ ಬೋಟ್ನ ಫಾಲೋ ಮಾಡ್ತಾ ಹೋಗ್ತಾನೆ. ಆದರೆ ಆ ಬೋಟ್ಗಳೆಲ್ಲ ಬಾರ್ಡರ್ ಕ್ರಾಸ್ ಮಾಡ್ತಾವೆ. ಶೇಖಾವತ್ ಕೂಡ ಬಾರ್ಡರ್ ಕ್ರಾಸ್ ಮಾಡೋಕೆ ಹೋಗ್ತಾನೆ. ಆದರೆ ಅವನ ಹತ್ರ ಪರ್ಮಿಷನ್ ಇರಲ್ಲ. ಅಷ್ಟರಲ್ಲಿ ಸರ್ಕೆಲ್ಲ ದಡ ಸೇರಿರುತ್ತೆ. ನೋಡಿದ್ರೆ ಪುಷ್ಪ ಆಲ್ರೆಡಿ ಆ ಕಡೆ ಇರ್ತಾನೆ. ಇದನ್ನ ನೋಡಿ ಶೇಖಾವತ್ ತಲೆ ಕೆಡುತ್ತೆ. ಶೇಖಾವತ್ ವಾಪಸ್ ರಾಮೇಶ್ವರಂಗೆ ಬರ್ತಾನೆ. ನೋಡಿದ್ರೆ ಜಕ್ಕಾರೆಡ್ಡಿ ಮತ್ತೆ ಬೈಯರ್ ಹೋಗ್ತಿದ್ದ ಕಾರ್ಗೆ ಆಕ್ಸಿಡೆಂಟ್ ಆಗಿ ಜಕ್ಕಾರೆಡ್ಡಿ ಸತ್ತೋಗಿರ್ತಾನೆ. ಬೈಯರ್ ಒಬ್ಬ ಬದುಕಿರ್ತಾನೆ. ಅವಾಗ ಶೇಖಾವತ್ ಬೈಯರ್ ಹತ್ರ ಮಾತಾಡಿದಾಗ ಶೇಖಾವತ್ಗೆ ಗೊತ್ತಾಗುತ್ತೆ ಸರ್ಕೆಲ್ಲ ಹೋಗ್ತಿರೋದು ಜಪಾನ್ಗೆ. ಅಲ್ಲಿರೋ ಬೈಯರ್ ಒಂದು ನೋಟ್ನ ಹರಿದು ಅರ್ಧ ನೋಟ್ನ ಪುಷ್ಪಾಗೆ ಕಳಿಸಿರ್ತಾನೆ. ಅಲ್ಲಿರೋ ಬ್ರೋಕರ್ ಇಂಡಿಯಾದಲ್ಲಿರೋ ಬ್ರೋಕರ್ಗೆ ದುಡ್ಡು ಕಳಿಸ್ತಾನೆ. ಪುಷ್ಪ ಆ ಅರ್ಧ ನೋಟ್ನ ಕೊಟ್ಟು ದುಡ್ಡಿಸ್ಕೋಬೇಕು. ಇಂಡಿಯಾದಲ್ಲಿರೋ ಬ್ರೋಕರ್ ಹೆಸರು ಗೊತ್ತಿರೋದು ಸಾಯೋ ಸ್ಥಿತಿಯಲ್ಲಿರೋ ಆ ಬೈಯರ್ಗೆ ಮಾತ್ರ. ಅದಕ್ಕೆ ಶೇಖಾವತ್ ಅವನೇ ಆ ಬೈಯರ್ನ ಸಾಯಿಸ್ಬಿಡ್ತಾನೆ. ಇದರಿಂದ ಪುಷ್ಪಾಗೆ ಇಂಡಿಯಾದಲ್ಲಿರೋ ಬ್ರೋಕರ್ ಯಾರು ಅಂತ ಗೊತ್ತಾಗಲ್ಲ, ಅವನ ದುಡ್ಡು ಅವನಿಗೆ ಸಿಗಲ್ಲ. ಇದು ಗೊತ್ತಾಗಿ ಪುಷ್ಪ ಒಂದು ಕಂಟೈನರಲ್ಲಿ ಸರ್ಕ್ ಹಾಕೊಂಡು ಮತ್ತೆ ಕೂಲಿ ಥರ ಬಟ್ಟೆ ಹಾಕೊಂಡು ಅವನೇ ಜಪಾನ್ಗೆ ಹೋಗ್ತಾನೆ ದುಡ್ಡು ಇಸ್ಕೊಂಡು ಬರೋಕೆ. ಇದೇ ಸೀನ ನಾವು ಸಿನಿಮಾ ಶುರುವಿನಲ್ಲಿ ನೋಡಿರ್ತೀವಿ. ಆದರೆ ಆ ಜಪಾನಿ ಬಾಸ್ಗೆ ಪುಷ್ಪನ ಬಗ್ಗೆ ಗೊತ್ತಿಲ್ಲದೆ ಶೂಟ್ ಮಾಡಿಬಿಡ್ತಾನೆ. ಪುಷ್ಪನೇ ಸರ್ಕ್ ಇಲ್ಲಿಗೆ ಕಳಿಸಿರೋದು, ಆದರೆ ಅವನಿಗೆ ದುಡ್ಡು ತಲುಪಿಲ್ಲ ಅಂತ ಅದನ್ನ ಈಸ್ಕೊಳ್ಳೋಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ಗೊತ್ತಾದ್ಮೇಲೆ ಅವನ್ನ ಕರ್ಕೊಂಡೋಗಿ ಗೆಸ್ಟ್ ಥರ ಟ್ರೀಟ್ ಮಾಡಿ ನಿಮ್ಮ ದುಡ್ಡು ಬಂದು ತಲುಪುತ್ತೆ ಅಂತ ಹೇಳಿ ಮತ್ತೆ ಒಂದು ನೋಟ್ನ ಹರಿದು ಕೊಡ್ತಾನೆ ನೆಕ್ಸ್ಟ್ ಡೀಲ್ಗೆ ಅಂತ. ಆವಾಗ ಪುಷ್ಪ ಇನ್ಮೇಲೆ ದುಡ್ಡು ಬಂದ್ರೇನೆ ಜಪಾನ್ಗೆ ವುಡ್ ಬರೋದು ಅಂತ ಹೇಳ್ತಾನೆ. ಅದಕ್ಕೆ ಆ ಜಪಾನಿ ಬಾಸ್ ಒಪ್ಕೋತಾನೆ. ಕಡೆಗೆ ಪುಷ್ಪಗೆ ಒಂದು ಕಂಟೈನರ್ ತುಂಬ ದುಡ್ಡು ಬರುತ್ತೆ. ಅದನ್ನೆಲ್ಲ ಸೋಫಾಗಳಲ್ಲಿ ಹಾಕ್ಸಿ ಎಲ್ಲಾನು ಎಮ್ ಎಲ್ ಎಗಳ ಮನೆಗೆ ಕಳಿಸ್ತಾನೆ ಅವ್ರನ್ನೆಲ್ಲ ಕೊಂಡ್ಕೊಳ್ಳೋಕೆ. ಕಡೆಗೆ ಒಂದು ಸೋಫಾ ಇರುತ್ತೆ, ಅದನ್ನ ಪುಷ್ಪನೇ ತಗೊಂಡು ಜಾಲಿ ರೆಡ್ಡಿ ಹತ್ರ ಹೋಗ್ತಾನೆ. ಕೊಂಡಾರೆಡ್ಡಿ ಮತ್ತೆ ಜಕ್ಕಾರೆಡ್ಡಿ ಸಾಯೋಕೆ ಒಂದ್ ರೀತಿ ಪುಷ್ಪನೇ ಕಾರಣ. ಮತ್ತೆ ಜಕ್ಕಾರೆಡ್ಡಿಯಿಂದನೇ ಪುಷ್ಪ ಇವತ್ತು ಆ ಮಟ್ಟದಲ್ಲಿ ಇರೋದು. ಅದಕ್ಕೆ ಜಾಲಿ ರೆಡ್ಡಿ ಜೊತೆ ರಾಜಿ ಮಾಡಿಕೊಂಡು ಪುಷ್ಪ ನೆಕ್ಸ್ಟ್ ಮಾಡೋ ಡೀಲಲ್ಲೆಲ್ಲ ಜಾಲಿಗೆ ಮೂರು ಪರ್ಸೆಂಟ್ ಶೇರ್ ಕೊಡ್ತೀನಿ ಅಂತ ಹೇಳ್ತಾನೆ. ಜೊತೆಗೆ ನಿಂಗೆ ನನ್ನ ಕೊಲ್ಬೇಕು ಅಂದ್ರೆ ಇವಾಗಲೇ ಸಾಯಿಸು ಅಂತ ಹೇಳಿ ಗನ್ನ ಅವನ ಮುಂದೆ ಇಟ್ಟು ನಿಂಗೆ ದುಡ್ಡು ಬೇಕೋ ಇಲ್ಲ ನನ್ನ ಸಾವು ಬೇಕೋ ನೀನೇ ಡಿಸೈಡ್ ಮಾಡು ಅಂತಾನೆ. ಅದಕ್ಕೆ ಜಾಲಿ ಕಷ್ಟಪಟ್ಟು ಮೇಲೆದ್ದು ಗನ್ ತಗೊಂಡು ಪುಷ್ಪಗೆ ಶೂಟ್ ಮಾಡ್ತಾನೆ. ಆದರೆ ಜಾಲಿ ರೆಡ್ಡಿ ಸರಿಯಾಗಿ ನಿಂತ್ಕೊಳ್ಳೋಕ್ಕಾಗದೆ ಸ್ಲಿಪ್ ಆಗಿ ಬುಲೆಟ್.
ಪುಷ್ಪನ ಕೂದಲು ಸವರ್ಕೊಂಡು ಹೋಗುತ್ತೆ. ಅದನ್ನ ನೋಡಿ ಪುಷ್ಪ, ನೀನು ಸರಿ ಹೋದ್ಮೇಲೆ ನಿನಗೆ ಇನ್ನೊಂದು ಚಾನ್ಸ್ ಕೊಡ್ತೀನಿ, ಬಂದು ನನ್ನ ಸಾಯಿಸು ಅಂತ ಹೇಳಿ ಅವ್ನ ಗನ್ನ ಜಾಲಿ ರೆಡ್ಡಿಗೆ ಕೊಟ್ಟು ಸೋಫಾ ಎತ್ಕೊಂಡು ಹೋಗ್ತಾನೆ. ಕಡೆಗೆ ಸಿದ್ದಪ್ಪ ಸಿ ಎಂ ಆಗ್ತಾನೆ. ಪುಷ್ಪ ಮನೆ ಊಟಕ್ಕೆ ಬರ್ತಾನೆ. ಆವಾಗ ಪ್ರೆಸ್ ಅವರು ಪುಷ್ಪದಿಂದ ನೀವು ಸಿ ಎಂ ಆಗಿದ್ದಕ್ಕೆ ಅವ್ರ ಮನೆಗೆ ಊಟಕ್ಕೆ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಅವತ್ತು ಜುಲೈ ಇಪ್ಪತ್ನಾಲ್ಕನೇ ತಾರೀಕು. ಆವಾಗ ಪ್ರೆಸ್ ಅವ್ರಿಗೆ ಗೊತ್ತಾಗುತ್ತೆ ಪುಷ್ಪ ಯಾಕೆ ಅವತ್ತು ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಸಿ ಎಂ ಮನೆಗೆ ಬರ್ತಾರೆ ಅಂತ ಹೇಳಿದ್ದ ಅಂತ. ಒಂದು ಫೋಟೋಗೋಸ್ಕರ ಸಿ ಎಮ್ನೇ ಬದಲಾಯಿಸ್ಬಿಟ್ಟ ಅಂತ ಅನ್ಕೋತಾರೆ. ಸಿ ಎಂ ಮನೆ ಒಳಗೆ ಹೋಗ್ತಾರೆ. ಶ್ರೀವಲ್ಲಿ ಅಡಿಗೆ ಮಾಡಿರ್ತಾಳೆ. ಆವಾಗ ಶ್ರೀವಲ್ಲಿಗೂ ಗೊತ್ತಾಗುತ್ತೆ ಪುಷ್ಪ ಅವಳಿಗೋಸ್ಕರ ಸಿ ಎಮ್ನೇ ಬದಲಾಯಿಸ್ಬಿಟ್ಟ ಅಂತ. ಮತ್ತೆ ಜುಲೈ ಇಪ್ಪತ್ನಾಲ್ಕನೇ ತಾರೀಕೆ ಯಾಕೆ ಅಂದರೆ ಅವತ್ತು ಶ್ರೀವಲ್ಲಿ ಹುಟ್ಟಿದ ದಿನ. ಅದಕ್ಕೆ ಈ ಕಡೆ ಶೇಖಾವತ್ ಹಿಡ್ದಿರೋ ಸರ್ಕಿನ ಹರಾಜಿರುತ್ತೆ. ಅದರಲ್ಲಿ ಅದು ನಿಜವಾದ ಸರಕು ಅಲ್ಲ ಅಂತ ಗೊತ್ತಾದ್ರೆ ಕೆಲಸ ಹೋಗುತ್ತೆ ಅಂದ್ಬಿಟ್ಟು ಶೇಖಾವತ್ ಸರ್ಕಿಗೆಲ್ಲ ಬೆಂಕಿ ಹಚ್ಚಿ ಆ ಬೆಂಕಿ ಮಧ್ಯೆನೇ ಹುಚ್ಚುನ್ ರೀತಿ ಡ್ಯಾನ್ಸ್ ಆಡ್ತಾ ಇರ್ತಾನೆ. ಕಡೆಗೆ ಇಡೀ ಗೋಡೌನ್ ಬ್ಲಾಸ್ಟ್ ಆಗಿಬಿಡುತ್ತೆ. ಶೇಖಾವತ್ ಸತ್ತೋದ್ನೋ ಬದುಕಿದಾನೋ ಒಂದು ಸರಿಯಾಗಿ ತೋರಿಸಿಲ್ಲ. ಮಾರನೇ ದಿನ ಪುಷ್ಪ ಮನೆಗೆ ಅವ್ರ ಅತ್ತಿಗೆ ಬಂದಿರ್ತಾರೆ. ಅವ್ರ ಮಗಳು ಕಾವೇರಿನ ಬುಗ್ಗಾರೆಡ್ಡಿ ಕಿಡ್ನಾಪ್ ಮಾಡಿ ಮೋಹನ್ಗೆ ಎರಡು ಕೋಟಿ ಕೊಡಬೇಕು, ಮತ್ತೆ ರೋಡ್ ಮಧ್ಯೆ ತಲೆ ಬೋಳಿಸ್ಬೇಕು, ಅದು ನ್ಯೂಸಲ್ಲೆಲ್ಲ ಬರಬೇಕು ಅಂತ ಡಿಮ್ಯಾಂಡ್ ಮಾಡ್ತಾನೆ. ಇದನ್ನ ನೋಡಿ ಪುಷ್ಪ ರೂಮ್ ಒಳಗೆ ಹೋಗಿ ಗನ್ ತಗೊಂಡು ಈಚೆ ಬಂದು ಜೀಪ್ ಹತ್ತಿ ಹೋಗ್ತಾನೆ. ನ್ಯೂಸ್ ಅವ್ರ ಹತ್ರ ಹೋಗಿ ಕಾವೇರಿ ಮೇಲೆ ಒಂದು ಗೀಚ್ ಬಿದ್ದರು ಎಲ್ಲರೂ ಸಾಯಿಸ್ಬಿಡ್ತೀನಿ ಅಂತ ವಾರ್ನಿಂಗ್ ಕೊಡ್ತಾನೆ. ಈಚೆ ಬಂದು ಇಡೀ ಚಿತ್ತೂರು ಡಿಸ್ಟ್ರಿಕ್ಟ್ನೇ ಬ್ಲಾಕ್ ಮಾಡಿ ಕಾವೇರಿನ ಹುಡ್ಕೋಕೆ ಹೇಳ್ತಾನೆ. ಇಡೀ ಡಿಸ್ಟ್ರಿಕ್ಟ್ ಇವಾಗ ಪುಷ್ಪನ ಕೈ ಕೆಳಗೆ ಇರುತ್ತೆ. ಆವಾಗ ಸಿದ್ದಪ್ಪನಿಗೆ ಬುಗ್ಗಾರೆಡ್ಡಿ ಪ್ರತಾಪ್ ರೆಡ್ಡಿ ತಮ್ಮ ಸುಬ್ಬಾರೆಡ್ಡಿ ಮಗ ಅಂತ ಗೊತ್ತಾಗುತ್ತೆ. ಅದಕ್ಕೆ ಸಿದ್ದಪ್ಪ ಪುಷ್ಪಗೆ ಕಾಲ್ ಮಾಡಿ ಕಾವೇರಿ ಅವರಪ್ಪ ಹೇಗಿದ್ರು ನಿನ್ನ ತಮ್ಮ ಅಂತ ಅನ್ಕೊಂಡಿಲ್ಲ ಅಲ್ವಾ, ಆ ವಿಷಯ ಬಿಟ್ಬಿಡು ಅಂತಾನೆ. ಅದಕ್ಕೆ ಪುಷ್ಪಗೆ ಕೋಪ ಬಂದು ಕಾವೇರಿ ನನ್ನ ಚಿಕ್ಕಪ್ಪ ಅಂತ ಕರೀತಾಳೆ. ನಾನು ಬರ್ತೀನಿ ಅಂತ ಎದುರು ನೋಡ್ತಾ ಇರ್ತಾಳೆ. ಬುಗ್ಗಾರೆಡ್ಡಿ ಯಾರೇ ಆಗಿರಲಿ ಕಾವೇರಿ ಮೇಲೆ ಒಂದು ಗೀಚ್ ಬಿದ್ದರೂ ಸರಿ ಸಾಯಿಸ್ಬಿಡ್ತೀನಿ ಅಂತಾನೆ. ಪುಷ್ಪ ವಾರ್ನಿಂಗ್ ಕೊಟ್ಟಿರೋದನ್ನ ಬುಗ್ಗಾರೆಡ್ಡಿ ಟಿವಿಲಿ ನೋಡಿ ಪುಷ್ಪಗೆ ಕಾಲ್ ಮಾಡಿ ನಿಮ್ಮನೆ ಹುಡುಗಿ ಅಂತ ಗೊತ್ತಿರಲಿಲ್ಲ, ದುಡ್ಡಿಗೋಸ್ಕರ ಮಾಡಿಬಿಟ್ಟೆ, ನಿಮ್ಮನೆ ಹುಡುಗಿ ಅಲ್ವಾ, ಎರಡು ಕೋಟಿ ಬೇಡ ಹತ್ತು ಕೋಟಿ ತಗೊಂಡ್ ಬಾ ಅಂತ ಹೇಳ್ತಾನೆ. ಪುಷ್ಪ ಒಂದು ಸೋಫಾನ ಹೆಲಿಕಾಪ್ಟರ್ಗೆ ಕಟ್ಕೊಂಡು ಒಬ್ಬನೇ ಬುಗ್ಗಾರೆಡ್ಡಿ ಜಾಗಕ್ಕೆ ಹೋಗ್ತಾನೆ. ಅಲ್ಲಿ ಬುಗ್ಗಾರೆಡ್ಡಿ ಕಾವೇರಿಗೆ ಗನ್ ಪಾಯಿಂಟ್ ಮಾಡಿ ಪುಷ್ಪಗೆ ಹೊಡೆದು ಅವನ ಕಾಲು ಕೈ ಎಲ್ಲನೂ ಕಟ್ಟಾಕಿ ಪುಷ್ಪ ಮುಂದೆನೆ ಕಾವೇರಿ ಮೇಲೆ ಕೈ ಇಡ್ತಾರೆ. ಇದನ್ನ ನೋಡಿ ಪುಷ್ಪಗೆ ಕೋಪ ಬಂದು ಬಾಯಲ್ಲೇ ಕತ್ತಿ ಹಿಡ್ಕೊಂಡು ಅಲ್ಲಿರೋ ಎಲ್ಲರನ್ನೂ ಸಾಯಿಸ್ಬಿಡ್ತಾನೆ. ಇನ್ನೇನು ಬುಗ್ಗಾರೆಡ್ಡಿನ ಸಾಯಿಸಬೇಕು, ಅಷ್ಟರಲ್ಲಿ ಅಲ್ಲಿಗೆ ಕೇಶವ ಮತ್ತೆ ಪುಷ್ಪನ ಕಡೆ ಹುಡುಗರು ಬಂದು ಸಿದ್ದಪ್ಪ ಹೇಳ್ದ ಅಂತ ಪುಷ್ಪನ ತಡಿತಾರೆ. ಪುಷ್ಪ ಎರಡು ಸೆಕೆಂಡ್ ಸೈಲೆಂಟ್ ಆಗಿ ಆಮೇಲೆ ತ್ರಿಶೂಲ ತಗೊಂಡು ಬುಗ್ಗಾರೆಡ್ಡಿಗೆ ಚುಚ್ಚಿ ಸಾಯಿಸ್ಬಿಡ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಬುಗ್ಗಾರೆಡ್ಡಿ ಅಪ್ಪ ಸುಬ್ಬಾರೆಡ್ಡಿ ಬರ್ತಾನೆ. ಸುಬ್ಬಾರೆಡ್ಡಿ ಕಾವೇರಿನ ಹಿಡ್ಕೊಂಡು ಸಾಯಿಸ್ಬಿಡ್ತೀನಿ ಅಂದಾಗ ಅದೇ ತ್ರಿಶೂಲದಿಂದ ಪುಷ್ಪ ಸುಬ್ಬಾರೆಡ್ಡಿನೂ ಸಾಯಿಸ್ಬಿಡ್ತಾನೆ. ಸ್ವಲ್ಪ ದಿನ ಆದಮೇಲೆ ಪುಷ್ಪ ಅವರಣ್ಣ ಮೋಹನ್ ಪುಷ್ಪ ಮನೆಗೆ ಬರ್ತಾನೆ. ಆದರೆ ಪುಷ್ಪ ಮೋಹನ್ನ ನೋಡೋಕ್ಕೆ ಮೇಲಿಂದ ಇಳಿದು ಕೆಳಗಡೆ ಬರಲ್ಲ. ಮೋಹನ್ಗೆ ಅವನ ತಪ್ಪು ಗೊತ್ತಾಗಿ ಕಾವೇರಿ ಮದುವೆ ಇದೆ, ಮೊದಲನೇ ಪತ್ರಿಕೆ ನಿಮಗೆ ಕೊಡಬೇಕು ಅಂತ ಬಂದಿದ್ದೀನಿ, ಕಾವೇರಿ ಚಿಕ್ಕಪ್ಪ ಬಂದರೆ ಮಾತ್ರ ಮದುವೆ ಆಗೋದು ಅಂತ ಹೇಳ್ತಿದ್ದಾಳೆ ಅಂತ ಹೇಳಿ ಪುಷ್ಪ ಅವರ ಅಮ್ಮನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ಅಲ್ಲಿಂದ ಹೋಗ್ತಾನೆ. ಶ್ರೀವಲ್ಲಿ ಆ ಮದುವೆ ಪತ್ರಿಕೆನ ಪುಷ್ಪಗೆ ತೋರಿಸ್ತಾಳೆ. ಅದರಲ್ಲಿ ಮೊಲ್ಲೇಟಿ ಪುಷ್ಪರಾಜು ಅಂತ ಹೆಸರು ಹಾಕ್ಸಿರ್ತಾರೆ. ಇದನ್ನ ನೋಡಿ ಪುಷ್ಪಗೆ ಆನಂದ ಬಾಷ್ಪ ಬರುತ್ತೆ. ಕಡೆಗೆ ಪುಷ್ಪ ಮದುವೆಗೆ ಹೋಗ್ತಾನೆ. ಮೊಲ್ಲೇಟಿ ಫ್ಯಾಮಿಲಿ ಕಡೆಗೂ ಒಂದಾಗುತ್ತೆ. ಮೋಹನ ಪುಷ್ಪನ ಹತ್ರ ಇಂದ ಚಿಕ್ಕ ವಯಸ್ಸಲ್ಲಿ ಕಿತ್ಕೊಂಡಿದ್ದ ಚೆನ್ನ ವಾಪಸ್ ಪುಷ್ಪಗೆ ಕೊಡ್ತಾನೆ.
ಈ ಕಡೆ ಬುಗ್ಗಾರೆಡ್ಡಿ ಮತ್ತೆ ಸುಬ್ಬಾರೆಡ್ಡಿ ತಿಥಿಗೆ ಮಂಗಳಂ ಸೀನು ಮತ್ತೆ ದಾಕ್ಷಾಯಿಣಿ ಹೋಗಿರ್ತಾರೆ. ಅಲ್ಲಿಗೆ ಜಾಲಿ ರೆಡ್ಡಿ ಕೂಡ ಬರ್ತಾನೆ. ಆಮೇಲೆ ಪ್ರತಾಪ್ ರೆಡ್ಡಿ ಅವನು ಬರ್ಲಿಲ್ವಾ ಅಂತ ಯಾರನ್ನೋ ಕೇಳ್ತಾನೆ. ಅದಕ್ಕೆ ಅವನ ಕಡೆಯಿಂದ ಹೂಗಳು ಬಂದಿದೆ ಅಂತ ಆ ಹೂನ ತೋರಿಸ್ತಾರೆ. ಅದರಲ್ಲಿ ಡೆವಿಲ್ ತಲೆ ಈ ರೀತಿ ಒಂದು ಸಿಂಬಲ್ ಇರುತ್ತೆ. ಸೇಮ್ ಸಿಂಬಲ್ ಇರೋ ಹೂವು ಕಾವೇರಿ ಮದುವೆಲಿ ಇರುತ್ತೆ. ಯಾರೋ ದೂರದಲ್ಲಿ ಬಟನ್ ಪ್ರೆಸ್ ಮಾಡಿದಾಗ ಮದುವೆ ಮನೆಯಲ್ಲಿ ಬ್ಲಾಸ್ಟ್ ಆಗುತ್ತೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಆ ಬ್ಲಾಸ್ಟ್ನ ಮಾಡಿದ್ದು ಯಾರು, ಆ ಸಿಂಬಲ್ ಯಾರ್ದು ಅಂತ ನಾವು ಪುಷ್ಪ ತ್ರೀ the rampage ಮೂವಿಲೇ ನೋಡಬೇಕು. ಎಕ್ಸ್ಪ್ಲನೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.